Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. yogi Adithyanath ರಾಮನ ನಾಡಿನ ಜನರ ಪಾಲಿಗೆ ದೇವರು, ಆದರೆ ಅಪರಾಧಿಗಳ ಪಾಲಿಗೆ ಸಿಂಹ ಸ್ವಪ್ನ. ಯಾರೇ ಅಪರಾಧ ಮಾಡಿದ್ರೂ ಕ್ಷಮಿಸುವ ಜಾಯಮಾನವೇ ಅಲ್ಲ. ಅಪರಾಧ ನಡೆಸಿ ತಲೆ ಮರೆಸ್ಕೊಂಡು ಅಂದರ್ ಆಗಿದ್ದವರ ಮೇಲೆ ಇದೀಗ ಎನ್‌ಕೌಂಟರ್ ಅಸ್ತ್ರ ಪ್ರಯೋಗಿಸಲಾಗಿದೆ. ಯೋಗಿನಾಡಲ್ಲಿ ಆಪರೇಷನ್ langda ಕಾರ್ಯಾಚರಣೆ ನಡೆಸಿ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹತ್ತಕ್ಕೂ ಅಧಿಕ ಎನ್‌ಕೌಂಟರ್ ನಡೆಸಲಾಗಿದೆ. ಏನಿದು ಆಪರೇಷನ್ langda? ಇದುವರೆಗೂ ಯೋಗಿನಾಡಲ್ಲಿ ನಡೆದಿರುವ ಎನ್ಕೌಂಟರ್ಗಳ ಸಂಖ್ಯೆ ಎಷ್ಟು ಗೊತ್ತಾ? ನಿಮ್ಮ ನೆಚ್ಚಿನ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಭಾರತ ಉಗ್ರರ ವಿರುದ್ಧ ನಡೆಸಿತ್ತು. ಪಾಪಿ ಪಾಕಿಸ್ತಾನವನ್ನ ಧೂಳಿಪಟ ಮಾಡಿದ್ದ ಭಾರತದ ಸಿಂಧೂರ್ ಕಾರ್ಯಾಚರಣೆಗೆ ಎಲ್ಲೆಡೆಯಿಂದಲೂ ಪ್ರಶಂಸೆ ವ್ಯಕ್ತವಾಗಿತ್ತು. ಭಾರತದ ಸೇನಾ ತಾಕತ್ತು ಎಂಥದ್ದು ಅನ್ನೋದನ್ನ ಇಡೀ ವಿಶ್ವಕ್ಕೆ ಸಾರಿ ಹೇಳಿದೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ. ಇದೇ ಮಾದರಿಯಲ್ಲಿ ಉತ್ತರ ಪ್ರದೇಶದಲ್ಲಿ ಆಪರೇಷನ್ langda ಕಾರ್ಯಾಚರಣೆ ನಡೆಸಲಾಗಿದೆ. ಅಪರಾಧಿಗಳ ಹೆಡೆಮುರಿ ಕಟ್ಟೋದಕ್ಕೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi Adithyanath ಅವರು ಇಟ್ಟಿರುವ ಹೆಸರೇ ಆಪರೇಷನ್ langda. ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ yogi Adithyanath ಅವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದ ನಂತರದಲ್ಲಿ ಎನ್‌ಕೌಂಟರ್ ಮೂಲಕ ದಾಖಲೆಯನ್ನೇ ಬರೆದಿದ್ದಾರೆ. ಇದೀಗ ಆಪರೇಷನ್ langda ಕಾರ್ಯಾಚರಣೆಯನ್ನ ನಡೆಸಿರುವ ಉತ್ತರ ಪ್ರದೇಶ ಪೊಲೀಸರು ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಬರೋಬ್ಬರಿ ಹತ್ತು ಕಡೆಗಳಲ್ಲಿ ಎನ್‌ಕೌಂಟರ್ ನಡೆಸಿದ್ದಾರೆ. ಉತ್ತರ ಪ್ರದೇಶದ ಎಂಟು ನಗರಗಳಲ್ಲಿ ಆಪರೇಷನ್ langda ಕಾರ್ಯಾಚರಣೆ ನಡೆಸಿದ್ದು ದೇಶಾದ್ಯಂತ ಸಂಚಲನ ಮೂಡಿಸಿದೆ. ಪೊಲೀಸರ ಈ ಎನ್ಕೌಂಟರ್ನಿಂದಾಗಿ ಅಪರಾಧಿಗಳು ಅಪರಾಧ ಕೃತ್ಯ ಎಸಗೋದಕ್ಕೆ ಭಯಪಡುವ ವಾತಾವರಣ ನಿರ್ಮಾಣವಾಗಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಯುಪಿಯಲ್ಲಿ ಆಗಿದ್ದೇನು? ಉತ್ತರ ಪ್ರದೇಶದಲ್ಲಿ yogi Adithyanath ಅವರು ಸಿಎಂ ಆಗಿ ಅಧಿಕಾರ ವಹಿಸಿಕೊಳ್ಳುತ್ತಲೇ ಅಪರಾಧ ಕೃತ್ಯಗಳಿಗೆ ಬ್ರೇಕ್ ಹಾಕಿದ್ರು. ಅಪರಾಧ ಕೃತ್ಯ ಎಸಗುವವರ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳುತ್ತಿದ್ದಾರೆ ಉತ್ತರ ಪ್ರದೇಶದ ಪೊಲೀಸರು. yogi ಆಡಳಿತದಲ್ಲಿ ರಾಜಕಾರಣಿಗಳು ಕೂಡ ಪೊಲೀಸರ ಮೇಲೆ ಒತ್ತಡ ಹೇರೋದಕ್ಕೆ ಭಯ ಪಡ್ತಿದ್ದಾರೆ. ಒಂದೊಮ್ಮೆ ಅಪರಾಧಿಗಳ ಪರ ನಿಂತಿದ್ದು ಗೊತ್ತಾದ್ರೆ yogi ಸ್ವಪಕ್ಷೀಯರನ್ನು ಸುಮ್ಮನೆ ಬಿಡೋ ಜಾಯಮಾನದವರಲ್ಲ. ಈಗಾಗಲೇ ಅಂಡರ್ವರ್ಲ್ಡ್ ಡಾನ್ ಪಾತಕಿಗಳನ್ನ ಎನ್‌ಕೌಂಟರ್ ಮಾಡಿ ಕೊಂದು ಮುಗಿಸಿರುವ yogi ನಾಡಿನ ಪೊಲೀಸರು ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಮತ್ತೆ ಎನ್‌ಕೌಂಟರ್ ಅಸ್ತ್ರ ಬಳಸಿದ್ದಾರೆ.
ಉತ್ತರ ಪ್ರದೇಶದ ಎಂಟು ನಗರಗಳಲ್ಲಿ ಈ ಕಾರ್ಯಾಚರಣೆ ನಡೆದಿದ್ದು, ಅಪರಾಧ ಕೃತ್ಯ ಎಸಗಿ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸುತ್ತಿದ್ದವರಿಗೆ ತಕ್ಕ ಶಾಸ್ತಿ ಮಾಡಿದ್ದಾರೆ. ಲಕ್ನೋದಲ್ಲಿ ಪೊಲೀಸರು ಅತ್ಯಾಚಾರದ ಆರೋಪಿಯ ಮೇಲೆ ಎನ್‌ಕೌಂಟರ್ ನಡೆಸಿದ್ದಾರೆ. ಇನ್ನು ಗಾಜಿಯಾಬಾದ್ನಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಅನ್ನ ಕೊಲೆಗೈದ ಆರೋಪಿಯ ಮೇಲೂ ಪೊಲೀಸರು ಗುಂಡು ಹಾರಿಸಿದ್ದಾರೆ. ಶಾಮ್ಲಿ, ಝಾನ್ಸಿಯಲ್ಲಿ ಎನ್‌ಕೌಂಟರ್ ನಡೆದಿದೆ. ಬುಲಂದ್ ಶಹರ್, ಬಾಗ್ಪತ್, ಆಗ್ರಾ, ಜಲೌನ್, ಬಲಿಯಾ ಮತ್ತು ಉನ್ನೋವೋಗಳಲ್ಲಿಯೂ ಕೂಡ ಬಂದೂಕು ಸದ್ದು ಮಾಡಿದೆ. ಹಸು ಕಳ್ಳತನ, ಅತ್ಯಾಚಾರ, ಪೊಲೀಸರ ಹತ್ಯೆ, ಕಳ್ಳತನ, ದರೋಡೆ, ಕೊಲೆ ಪಾತಕಿಗಳಿಗೆ ಎನ್‌ಕೌಂಟರ್ ನಡೆಸಲಾಗಿದೆ. ಏನಿದು ಆಪರೇಷನ್ langda? Yogi Adityanath ಅವರ ಆಡಳಿತದಲ್ಲಿ ಜನತೆ ಶಾಂತಿ ನೆಮ್ಮದಿಯನ್ನ ಕಾಣ್ತಿದ್ದಾರೆ. ಯಾರೇ ಅಪರಾಧ ಕೃತ್ಯ ಎಸಗಿದ್ರೂ ಅವರನ್ನ ಕ್ಷಮಿಸೋದೇ ಇಲ್ಲ ಯೋಗಿಜಿ. ಉತ್ತರ ಪ್ರದೇಶದ ಪೊಲೀಸರು ಅಪರಾಧ ಕೃತ್ಯಗಳಿಗೆ ನಿಯಂತ್ರಣ ಹೇರುವ ಸಲುವಾಗಿ ಹಲವು ಕಠಿಣ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಇದೀಗ ಅಪರಾಧಿಗಳನ್ನ ಮಟ್ಟ ಹಾಕುವ ಸಲುವಾಗಿ ಆಪರೇಷನ್ langda ಕಾರ್ಯಾಚರಣೆ ಕೈಗೊಂಡಿದ್ದಾರೆ. ಅಪರಾಧ ಕೃತ್ಯಗಳನ್ನ ಎಸಗಿ ತಪ್ಪಿಸಿಕೊಳ್ಳೋದಕ್ಕೆ ಯತ್ನಿಸಿದ್ರೆ, ಪೊಲೀಸರ ಮೇಲೆ ದಾಳಿ ನಡೆಸಿದ್ರೆ ಅಂತ ಅಪರಾಧಿಗಳ ಕಾಲಿಗೆ ಪೊಲೀಸರು ಗುಂಡು ಹಾರಿಸ್ತಾರೆ. ಭವಿಷ್ಯದಲ್ಲಿ ಈ ಅಪರಾಧಿಗಳು ಪಾತಕ ಕೃತ್ಯಗಳನ್ನ ಮಾಡಲೇಬಾರದು ಅನ್ನೋದು ಉತ್ತರ ಪ್ರದೇಶ ಪೊಲೀಸರ ಉದ್ದೇಶ. ಎನ್ಕೌಂಟರ್ನಲ್ಲಿ ಅಪರಾಧಿಗಳನ್ನ ಮಟ್ಟ ಹಾಕುವ ಕಾರ್ಯಾಚರಣೆಗೆ ಆಪರೇಷನ್ langda ಅಂತ ಹೆಸರಿಡಲಾಗಿದೆ. ಅಪರಾಧಿಗಳ ಕಾಲಿಗೆ ಗುಂಡು ಹಾರಿಸಿದ್ರೆ ಅವರು ಸದಾ ಪೊಲೀಸರ ಭಯದಲ್ಲೇ ಇರ್ತಾರೆ ಅನ್ನೋ ಉದ್ದೇಶದಿಂದಲೇ ಈ ಕಾರ್ಯಾಚರಣೆ ನಡೀತಿದೆ. ಉತ್ತರ ಪ್ರದೇಶದಲ್ಲಿ ಎನ್‌ಕೌಂಟರ್ ಮಾಮೂಲಿಯಾಗಿದೆ. ಉತ್ತರ ಪ್ರದೇಶದಲ್ಲಿ ಹತ್ತು ಸಾವಿರದ ಏಳ್ನೂರ ಹದಿಮೂರು ಎನ್‌ಕೌಂಟರ್. yogi Adithyanath ಅವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ ನಂತರ ದಾಖಲೆ ಪ್ರಮಾಣದಲ್ಲಿ ಪಾತಕಿಗಳಿಗೆ ಯಮಲೋಕದ ದಾರಿ ತೋರಿಸಿದ್ದಾರೆ. ಕಳೆದ ಆರು ವರ್ಷಗಳ ಅವಧಿಯಲ್ಲಿ ಉತ್ತರ ಪ್ರದೇಶದ ಪೊಲೀಸರು ಒಟ್ಟು ಹತ್ತು ಸಾವಿರದ ಏಳ್ನೂರ ಹದಿಮೂರು ಎನ್‌ಕೌಂಟರ್ ನಡೆಸಿದ್ದಾರೆ. ಅಲ್ಲದೆ ಐದು ಸಾವಿರದ ಒಂಬೈನೂರ ಅರವತ್ತೇಳು ಮಂದಿ ಪಾತಕಿಗಳನ್ನ ಬಂಧಿಸಲಾಗಿದೆ. ಎನ್ಕೌಂಟರ್ನಲ್ಲಿ ಸಾವಿರಾರು ಕ್ರಿಮಿನಲ್ಸ್ ಗಾಯಗೊಂಡಿದ್ದಾರೆ. ಒಂದು ಕಾಲದಲ್ಲಿ ಉತ್ತರ ಪ್ರದೇಶವನ್ನ ಗೂಂಡಾ ರಾಜ್ಯ ಅಂತ ಕರೆಯಲಾಗ್ತಿತ್ತು. ಕೊಲೆ, ದರೋಡೆ, ಅತ್ಯಾಚಾರ, ಹಿಂಸಾಚಾರ ನಿರಂತರವಾಗಿತ್ತು. ಆದರೆ ಇದೀಗ yogi Adithyanath ಅವರ ಆಡಳಿತದಲ್ಲಿ ಉತ್ತರ ಪ್ರದೇಶ ಅಂದ್ರೆ ರಾಮರಾಜ್ಯ ಎನಿಸಿದೆ. ಯೋಗಿಜಿ ಕೈಗೊಂಡಿರೋ ಆಪರೇಷನ್ langda ಕಾರ್ಯಾಚರಣೆಯ ಭಯದಿಂದಾಗಿ ಜೈಲು ಸೇರಿರೋ ಪಾತಕಿಗಳು ಜಾಮೀನಿನ ಮೇಲೆ ಹೊರಬರೋದಕ್ಕೂ ಭಯ ಪಡ್ತಿದ್ದಾರೆ. ಇನ್ನು ಅಪರಾಧ ಕೃತ್ಯ ಎಸಗುವವರು ಪೊಲೀಸರ ಭಯದಿಂದಾಗಿ ಸಾವಿರ ಬಾರಿ ಯೋಚಿಸುವ ಸ್ಥಿತಿ ಬಂದೊದಗಿದೆ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿರೋ yogi Adithyanath ಜಿ ಇದೀಗ ಶ್ರೀರಾಮನ ಆದರ್ಶಗಳನ್ನ ಪಾಲಿಸ್ತಿದ್ದಾರೆ. ಶ್ರೀರಾಮ ರಕ್ಕಸರ ಪಾಲಿಗೆ ಸಿಂಹ ಸ್ವಪ್ನವಾಗಿದ್ದ. ಇಂದು ರಾಮನಂತಿರುವ yogi Adithyanath ಜಿ ಅಪರಾಧಿಗಳ ಪಾಲಿಗೆ ಸಿಂಹ ಸ್ವಪ್ನರಾಗಿದ್ದಾರೆ. yogi Adithyanath ಅವರಂತಹ ಖಡಕ್ ಆಡಳಿತ ನಡೆಸೋ ತಾಕತ್ತು ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಬರಲಿ. ಕರ್ನಾಟಕದಲ್ಲಿಯೂ ಇದೇ ಮಾದರಿಯ ಆಡಳಿತ ಜಾರಿಗೆ ಬಂದರೆ ಮಾತ್ರವೇ ಅಪರಾಧ ಕೃತ್ಯಗಳಿಗೂ ಬ್ರೇಕ್ ಬೀಳೋದಕ್ಕೆ ಸಾಧ್ಯ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.